ಸಂಜೆ ಹೊತ್ತಿಗೆ ಚಹಾ ಕುಡಿಯುವಾಗ ಚಹಾ ಜೊತೆ ಈ ಥರ ಗರಿ ಗರಿಯಾದ ನಿಪ್ಪಟ್ಟಿತ್ತಂದ್ರೆ ಚಾದ ಮಜಾನ ಬೇರೆ ಇರ್ತೈತಲ್ರಿ. ಇವತ್ತು ನಿಮ್ಗೆ ಕ್ರಿಸ್ಪಿ ಇರುವಂಥ nippattu ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಇದ್ರ ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತ್ರಿ. ಈ ನಿಪ್ಪಟ್ಟನ್ನ ನೀವು ಒಂದು ತಿಂಗಳವರೆಗೂ ಆರಾಮ್ಸೆ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಈ ನಿಪ್ಪಟ್ಗೆ ಹುರಿದಿದ್ದ ಶೇಂಗಾ ಹಾಕ್ಬೇಕಾಗ್ತೈತ್ರಿ. ಅದಕ್ಕೆ ಫಸ್ಟ್ ಶೇಂಗಾನ ಹುರಿದು ತೆಗೆದುಬಿಡ್ತೀನಿ. ನಾನು ಅರ್ಧ ಕಪ್ನಷ್ಟು ಶೇಂಗಾ ತೊಗೊಂಡೇನಿ. ಇಷ್ಟು ಯೂಸ್ ಮಾಡೋದಿಲ್ಲ ರೀ, ಆಮೇಲೆ ತೋರಿಸ್ತೇನೆ ನಿಮಗೆ ಎಷ್ಟು ಹಾಕ್ಬೇಕಂತ. ಕರೆಕ್ಟ್ ಅಳತಿ ಒಳಗೆ ಹೇಳ್ತೇನೆ ಇವತ್ತು nippattu ಮಾಡೋದು ನಾನು. ಈ ಶೇಂಗಾ ಏನೈತಲ್ಲ ಭಾಳೊತ್ತವರೆಗೂ ಹುರ್ಕೋಬಾರ್ದ್ರಿ, ಕಲರ್ ಪೂರ್ತಿ ಚೇಂಜ್ ಆಗೋವರೆಗೂ ಹುರ್ಕೋಬಾರ್ದು. ಜಸ್ಟ್ ಇದ್ರ ಸಿಪ್ಪಿ ಬಿಚ್ಕೊಂತಂದ್ರೆ ಸಾಕಷ್ಟೆ. ಆದಷ್ಟು ಫ್ರೆಶ್ ಆಗಿ ಹುರಿದಿದ್ದ ಶೇಂಗಾನ nippattu ಮಾಡೋಕ್ಕೆ ಯೂಸ್ ಮಾಡಿರಿ. ಆಲ್ರೆಡಿ ಹುರಿದು ಇಟ್ಕೊಂಡಿದ್ದ ಶೇಂಗಾ ತೊಗೊಳಕ್ಕೆ ಹೋಗ್ಬೇಡ್ರಿ. ನೋಡ್ರಿಲ್ಲ, ಈ ಥರ ಸಿಪ್ಪಿ ಬಿಚ್ಕೊಂಡು ಕೂಡಲೇ ಇವನ್ನ ಪೂರ್ತಿ ತಣ್ಣಗಾಗಿಂದ ಸಿಪ್ಪೆ ಎಲ್ಲ ತೆಗಿಬೇಕು. ಆಮೇಲೆ ನಿಮ್ಗೆ ಹೇಳ್ತೀನಿ ಎಷ್ಟು ಹಾಕ್ಕೋಬೇಕಂತಂದು. ಈಗ ನಾನು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಆಮೇಲೆ ಮೂರು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡೇನಿ. ಗುಂಟೂರು ಮೆಣಸಿನ್ಕಾಯಿ ಏನಂದ್ರೆ ಸ್ವಲ್ಪ ಖಾರ ಇರ್ತಾವಲ್ಲ, ಅದಕ್ಕೆ ತೊಗೊಂಡೇನಿ. ನಿಮಗೆ ಜಾಸ್ತಿ nippattu ಖಾರ ಬೇಡ ಅಂತಂದ್ರೆ ಬರೀ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೇ ತೊಗೋಬೋದು. ಇಲ್ಲಪ್ಪ ಮೆಣಸಿನ್ಕಾಯಿನ ನಾವು ಹಾಕೋದಿಲ್ಲ, ಕೆಂಪು ಖಾರ ಪುಡಿ ಹಾಕ್ತೀವಿ, ಮೆಣಸಿನ್ಕಾಯಿ ಇಲ್ಲ ಅಂತಂದ್ರೆ ಕೆಂಪು ಖಾರ ಪುಡಿ ನೀವು ಆಮೇಲೆ ಹಾಕ್ಕೋಬೇಕಾಗ್ತೈತಿ. ಈಗ ಮಿಕ್ಸರ್ ಒಳಗೆ ಆಗೇಲ್ ರೋಸ್ಟ್ ಮಾಡಿ ಇಟ್ಕೊಂಡಂಥ ಮೆಣಸಿನ್ಕಾಯಿ ಮತ್ತು ಎರಡರಿಂದ ಮೂರು ಎಸಳಿನಷ್ಟು ಫ್ರೆಶ್ ಇರುವಂಥ ಕರಿಬೇವು ಹಾಕ್ಕೊಳಕತ್ತೀನಿ. ಇವನ್ನೇನೈತಲ್ಲ ಅಗದಿ ಸಣ್ಣಗೆ ಪೌಡ್ರ್ ಮಾಡ್ಕೋಬ್ಯಾಡ್ದ್ರಿ. ನೋಡಿರಿ, ಈ ಥರ ಒಂದು ಎರಡು ಮೂರು ರೌಂಡ್ ಅಷ್ಟೇ ಮಾಡ್ಕೊಂಡು ಕೂಡಲೇ ಹಿಂಗೆ ತರಿ ತರಿಯಾಗಿ ಪೌಡ್ರ್ ಆಗ್ತೈತಿ. ನೆಕ್ಸ್ಟ್ ನಾನು ಶೇಂಗಾ ಹಾಕೋತೀನಿ ರೀ. ಶೇಂಗಾ ಆಗೇಲಿ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗ್ದಿದ್ದೆ ಅಲ್ಲ, ಅದನ್ನು ಕಾಲು ಕಪ್ನಷ್ಟು ತೊಗೊಂಡು ನಾನು. ನೆಕ್ಸ್ಟ್ ಶೇಂಗಾ ಎಷ್ಟು ತೊಗೊಂಡಿರ್ತೇವಲ್ಲ ಅಷ್ಟೇ ಪುಟಾಣಿ, ಅಂದ್ರೆ ಅದು ಕಾಲು ಕಪ್ನಷ್ಟು ಹಾಕ್ಕೋಬೇಕಾಗ್ತೈತಿ. ಈಗ ಇವನ್ನೆಲ್ಲ ಅಗದಿ ಫೈನಿಗೆ ಪೌಡ್ರ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಈ ಥರ ತರಿ ತರಿಯಾಗಿನೇ ಇರಲಿ. ನಾವು ಮಾಡುವಂಥ ಶೇಂಗಾ ಚಟ್ನಿ ಇದೇ ಥರ ಇರ್ತೈತಲ್ಲ, ಪುಟಾಣಿ ಮತ್ತು ಶೇಂಗಾ ಅದ ಒಂದೊಂದು ಹೊಳಕ್ಕೆ ಹಂಗೆ ಇರ್ಬೇಕು ರೀ ಅವು. ಈಗ ನೆಕ್ಸ್ಟ್ nippattu ಮಾಡೋಕೆ ಏನೇನು ಹಿಟ್ಟು ಬೇಕಾಗ್ತದೆ ಅಂತ ನೋಡೋಣ. ನಾನು ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನಿ. ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡ್ರೆ ಕಾಲು ಕಪ್ನಷ್ಟು ಶೇಂಗಾ, ಕಾಲು ಕಪ್ ಪುಟಾಣಿ, ಆಮೇಲೆ ಕಾಲು ಕಪ್ನಷ್ಟು ಮೈದಾ ಹಿಟ್ಟು ಹಾಕ್ಕೋಬೇಕು. ಸೊ ನಾನು ಕಾಲು ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ. ನೆಕ್ಸ್ಟ್ ಎರಡು ಸ್ಪೂನಷ್ಟು ಚಿರುಟ್ ರವೆ ಹಾಕ್ಕೊಳಕತ್ತೀನಿ ರೀ. ಆಮೇಲೆ ಅರ್ಧ ಸ್ಪೂನಷ್ಟು ಬಿಳಿ ಎಳ್ಳು, ಬಿಳಿ ಎಳ್ಳು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಅರ್ಧ ಸ್ಪೂನ್ಕಿಂತ ಕಡಿಮೆ ಉಪ್ಪು. ಆಮೇಲೆ ಜೀರಿಗೆ ನೋಡ್ರಿ, ಯಾವಾಗ ಜಂಪ್ ಮಾಡಿ ಈ ಹಿಟ್ಟೊಳಗೆ ಬಿತ್ತು ಅನ್ನೋದು ಗೊತ್ತಾಗವಲ್ದ. ಸೊ ನಾನು ಇಷ್ಟು ಜೀರಿಗೆ ಯೂಸ್ ಮಾಡೇನಿ. ಈಗ ನೆಕ್ಸ್ಟ್ ಹಿಂಗೆ ಹಾಕ್ಕೊಳಕತ್ತೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ nippattu ಅಗದಿ ಮಸ್ತ್ ಫ್ಲೇವರ್ ಬರ್ತೈತಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಆಯಿಲ್ ಏನು ಬಿಸಿ ಮಾಡೋದೇನು ಜರೂರತ್ತಿಲ್ಲ, ಹಂಗೆ ಹಾಕ್ಕೋಬೋದು. ಆಮೇಲೆ ಆಗೆಲ್ಲ ಮಾಡಿಟ್ಕೊಂಡಂಥ ಶೇಂಗಾ, ಪುಟಾಣಿ ಮತ್ತು ಕೆಂಪು ಮೆಣಸಿನ್ಕಾಯ್ದು ಪೌಡ್ರ್ ಹಾಕ್ಕೊಳಕತ್ತೀನಿ. ಫಸ್ಟ್ ಇವನ್ನ ಹಿಂಗೆ ಡ್ರೈ ಮಿಕ್ಸ್ ಮಾಡ್ಕೊರಿ. ಇದ್ರೊಳಗೆ ಹಾಕಿದಂಥ ಆಯಿಲ್, ಉಪ್ಪು, ಖಾರ ಎಲ್ಲ ಕರೆಕ್ಟಾಗಿ ಕಂಬೈನ್ ಆಗಬೇಕು. ನೆಕ್ಸ್ಟ್ ಸಣ್ಣಗೆ ಹೆಚ್ಕೊಂಡಂಥ ಭಾಳಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ಇವನ್ನೆಲ್ಲ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊರಿ ಈ ಥರ. ಸೊ ಇದು ಡ್ರೈ ಮಿಕ್ಸ್ ಆಗೈತಿ. ನೆಕ್ಸ್ಟ್ ಇದ್ರೊಳಗೆ ಒಂದು ಒಂದು ಇಂಚಿನಷ್ಟು ಶುಂಠಿ ತೊಗೊಂಡೆ ನಾನು. ಶುಂಠಿನ ಈ ಥರ ಗ್ರೇಟ್ ಮಾಡಿ ಹಾಕ್ಬೋದು, ಇಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿನ ಹಾಕ್ಕೋಬೋದು. ಬಟ್ ನಾನು ಗ್ರೇಟ್ ಮಾಡಿ ಹಾಕ್ಕೊಳಕತ್ತೀನಿ ರೀ. ಶುಂಠಿ ಏನೈತಲ್ಲ ಇದನ್ನೂ ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಇಷ್ಟೇ ಸಾಕಾಗ್ತೈತಿ. ಅಂದ್ರೆ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಇಷ್ಟು ಶುಂಠಿ ಸಾಕಾಗ್ತೈತಿ. ನೀವು ಅಕ್ಕಿ ಹಿಟ್ಟು ಜಾಸ್ತಿ ತೊಗೊಂಡ್ರಿ ಅಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಈಗ ಇವನ್ನೆಲ್ಲ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋತೀನಿ. ಈಗ ಶುಂಠಿನ ಗ್ರೇಟ್ ಮಾಡಿ ಹಾಕ್ಕೊಂಡೆ ಅಲ್ಲ, ಅದಕ್ಕೆ ಇನ್ನೊಂದು ರೌಂಡ ಇದನ್ನು ಮಿಕ್ಸ್ ಮಾಡ್ಕೊಂಡು ಒಮ್ಮೆ ಟೇಸ್ಟ್ ನೋಡಿರಿ, ಈ ಹಿಟ್ಟು ಒಣ ಹಿಟ್ಟು ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪು ಅಥವಾ ಕೆಂಪು ಖಾರ ಏನಾರು ಬೇಕಂದ್ರೆ ಹಾಕ್ಕೋಬೋದು. ಆಮೇಲೆ ನೀವು ಒಣ ಮೆಣಸಿನ್ಕಾಯಿ ಮಿಕ್ಸಿ ಒಳಗೆ ಹಾಕೋದು ಬೇಡ ಅಂತಂದ್ರೆ ಈ ಟೈಮ್ ಒಳಗೆ ನೀವು ಒಂದರಿಂದ ಒಂದೂವರೆ ಸ್ಪೂನಷ್ಟು ಕೆಂಪು ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹಿಟ್ಟು ನಾದ್ಕೊಂಬಿಡ್ಬೇಕ್ರಿ. ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡೇನಿ ಅಂತಂದ್ರೆ ನಾನು ಒಂದು ಕಪ್ನಷ್ಟು ನೀರು ತೊಗೊಂಡೇನಿ. ನೋಡೋಣ ಹಿಟ್ಟು ನಾದಿ ಆಗಿಂದ ಒಂದು ಕಪ್ ನೀರೊಳಗೆ ಎಷ್ಟು ನೀರು ಉಳಿತೈತಂತ ನಿಮಗೆ ತೋರಿಸ್ತೇನೆ ನಾನು. ಆಮೇಲೆ ಈ ಹಿಟ್ಟನ್ನು ಅಗದಿ ಮೆತ್ತಗೆ ನಾದ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅಕ್ಕಿ ಹಿಟ್ಟು ಅಷ್ಟು ಜಿಗಿ ಇರೋದಿಲ್ಲಲ್ಲ, ನಿಮ್ಗೆ ಲಟ್ಟಿಸಿ ಅಥವಾ ತಟ್ಟಿ ಹಾಕಕ್ಕೆ ಕರೆಕ್ಟ್ ಬರೋದಿಲ್ಲ. ಆಮೇಲೆ ಫ್ರೈ ಮಾಡಿಂದ ಈ nippattu ಭಾಳ ಆಯಿಲ್ ಅಬ್ಸರ್ವ್ ಮಾಡ್ಕೋತಾವೆ, ಆಮೇಲೆ ಮೆತ್ತಗನೂ ಆಗ್ತಾವೆ. ಸೊ ನಾನು ಒಂದು ಕನ್ಸಿಸ್ಟೆನ್ಸಿ ಒಳಗೆ ನಿಮಗೆ ನಾದಿ ತೋರಿಸ್ತೀನಿ ನೋಡಿರಿ. ಒಂದು ಕಪ್ ನೀರೊಳಗೆ ಒಂದು ಎರಡು ಸ್ಪೂನಷ್ಟು ನೀರು ಉಳ್ಕೊಂಡಿರ್ಬೋದು. ಆಮೇಲೆ ಇದನ್ನು ಲಿಂಬೆ ಹಣ್ಣು ಇರ್ತೈತಲ್ಲ, ಅದಕ್ಕಿಂತ ಒಂದು ಸಣ್ಣ ಸೈಜಿನ ಉಳ್ಳಿ ಮಾಡ್ಕೋಬೇಕು ನೋಡಿರಿ. ದೊಡ್ಡ ಉಳ್ಳಿನೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೆ nippattu ದೊಡ್ಡ ಸೈಜಿನ ಬೇಕಂತಂದ್ರೆ ದೊಡ್ಡ ದೊಡ್ಡ ಉಳ್ಳಿ ತೊಗೋಬೋದು. ನಾ ಒಂದು ಸಣ್ಣ ಸೈಜಿಂದ ಉಳ್ಳಿ ತೊಗೊಂಡೆ. ಈಗ ಒಂದು ಕವರ್ ಇಟ್ಕೊಂಡೇನಿ ರೀ, ಒಂದು ಕವರ್ ಮೇಲೆ ಇನ್ನೊಂದು ಕವರ್ ಹಾಕ್ಕೋಬೇಕು ಈ ಥರ. ನಿಮ್ಮ ಹತ್ರ ಪೂರಿ ಮೇಕರ್ ಇತ್ತಂದ್ರೆ ಅದ್ರೊಳಗಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಒಂದು ಫ್ಲ್ಯಾಟ್ ಇರುವಂಥ ಬಟ್ಲಾನ ಜಸ್ಟ್ ಈ ಥರ ಪ್ರೆಸ್ ಮಾಡಿಬಿಡ್ಬೇಕು ನೋಡಿರಿ. ಆಮೇಲೆ ಈ ಕವರ್ಗೆ ಆಯಿಲ್ ಹಚ್ಚೋದೇನು ಜರೂರತ್ ಇರೋದಿಲ್ಲ, ಯಾಕಂದ್ರೆ ಹಿಟ್ಟು ನಾದ್ಕೊಳ್ಳೋವಾಗ ಒಂದು ಸ್ಪೂನಷ್ಟು ಆಯಿಲ್ ಹಾಕಿರ್ತೈತಲ್ಲ, ಇದೇನು ಅಂಟ್ಕೊಳ್ಳೋದಿಲ್ಲ ನೋಡಿರಿ. ಈ ಥರ ನಾನು ಇಷ್ಟು ಥಿಕ್ನೆಸ್ ಒಳಗೆ ಇದನ್ನು ಪ್ರೆಸ್ ಮಾಡಿಕೊಂಡೆ. ಇದಕ್ಕಿನ್ನ ದಪ್ಪು ಮಾಡ್ಕೋಬೇಡ್ರಿ, ಆಮೇಲೆ ಇದಕ್ಕಿನ್ನ ತೆಳ್ಳಗೂ ಮಾಡ್ಕೋಬೇಡ್ರಿ. ತೆಳ್ಳಗೆ ಮಾಡ್ಕೊಂಡ್ರೆ ಏನಾಗ್ತೈತಿ, ಗಟ್ಟಿ ಆಗಿಬಿಡ್ತಾವೆ nippattu. ಆದಷ್ಟು ಇಷ್ಟ ಥಿಕ್ನೆಸ್ ಒಳಗೆ nippattu ರೆಡಿ ಮಾಡ್ಕೋಬೇಕು. ನೀವು ಹಿಂಗೆ ಫ್ರೈ ಮಾಡ್ತೀರಂದ್ರೆ ಓಕೆ, ಇಲ್ಲಾಂದ್ರೆ ನಿಮಗೆ ಕರೆಕ್ಟ್ ಶೇಪ್ ರೌಂಡ್ ಶೇಪ್ ಬೇಕಂತಂದ್ರೆ ಇನ್ನೊಂದು ಸಣ್ಣ ಬಟ್ಲ ತೊಗೊಂಡು ಈ ಥರ ಎಂಡೆಲ್ಲ ಕಟ್ ಮಾಡ್ಕೊಂಬಿಡ್ಬೇಕು. ನೋಡ್ರಿ ಇಲ್ಲ ಎಷ್ಟು ರೌಂಡ್ ಇರುವಂಥ ಒಂದು nippattu ರೆಡಿ ಆಗ್ತೈತಿ. ನೀವು ನಿಪ್ಪಟ್ಟನ್ನ ಪ್ರಿಪೇರ್ ಮಾಡಿ ಸೇಲ್ ಮಾಡ್ತೀರಿ ಅಂತಂದ್ರೆ ಆದಷ್ಟು ಒಂದೇ ಸೈಜ್ ಒಳಗೆ ಮಾಡೋದು ಬೆಟರ್ ಅನ್ನಿಸ್ತೈತಿ. ಈ ಥರ ಒಂದೊಂದು ದೊಡ್ಡ ಸೈಜ್ ಒಂದು ಸಣ್ಣ ಸೈಜ್ ಆದ ಕೂಡಲೇ ನಿಮಗೆ ಪ್ಯಾಕಿಂಗಿಗೂ ಕರೆಕ್ಟ್ ಆಗಲ್ಲ. ಸೊ ಇದು ಒಂದೇ ಸೈಜ್ ಒಳಗೆ ಮಾಡ್ಕೊಂಡ್ರೆ ನೋಡೋಕ್ಕೂ ಚಂದ ಅನ್ನಿಸ್ತಾವೆ. ಒಂದು ಕ್ವಾಂಟಿಟಿ ಸಿಗ್ತೈತೆ ನಿಮಗೆ, ಅಂದ್ರೆ ಒಂದು ಕೆ ಜಿಗೆ ಒಂದು ಅರ್ಧ ಕೆ ಜಿಗೆ ಒಂದು ಟೂ ಹಂಡ್ರೆಡ್ ಗ್ರಾಮಿಗೆ ಎಷ್ಟು nippattu ಹಿಡಿಬೋದು ಅನ್ನೋದು ನಿಮ್ಗೊಂದು ಲೆಕ್ಕ ಸಿಗ್ತೈತಿ. ಸೊ ಈಗ ನೋಡಿರಿ, ಈ ಥರ ನಾನು ಅಷ್ಟು ನಿಪ್ಪಟ್ಟನ್ನು ಕಟ್ ಮಾಡಿ ರೆಡಿ ಇಟ್ಕೋತೀನಿ. ಒಮ್ಮೆನೂ ಫ್ರೈ ಮಾಡ್ಬೋದು, ಇನ್ನೊಬ್ರು ಹೆಲ್ಪಿಂಗಿಗೆ ನಿಮ್ಗೆ ಫ್ರೈ ಮಾಡೋಕೆ ಅದಾರ ಅಂತಂದ್ರೆ ಇವನ್ ಫಾಸ್ಟ್ ಆಗ್ತೈತೆ ರೀ ಇದು ಕೆಲಸ. ಪ್ರೆಸ್ ಮಾಡೋದು, ಜಸ್ಟ್ ಕಟ್ ಮಾಡೋದು, ಫ್ರೈ ಮಾಡಿಬಿಡೋದು. ಫ್ರೈ ಮಾಡುವಾಗ ಏನೈತಲ್ಲ ಆಯಿಲ್ ಭಾಳ ಬಿಸಿ ಇರಬಾರ್ದು, ಅದನ್ನೊಂದು ನೆನ್ಪಿಟ್ಕೊರಿ. ನಿಮ್ಗೆ ಇನ್ನೊಂದು ವೇ ಹೇಳ್ತೇನೆ ನಾನು ನಿಪ್ಪಟ್ಟನ್ನು ಪ್ರೆಸ್ ಮಾಡೋದು. ನನ್ನ ಹತ್ರ ಪುರಿ ಮೇಕರ್ ಐತ್ರಿ, ಸೊ ನಾ ಅದ್ರಲ್ಲೇನೆ ಪ್ರೆಸ್ ಮಾಡತ್ತೀನಿ. ಬಟ್ ಇದ್ರೊಳಗೆ ಏನೈತಲ್ಲ ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡೋಕೆ ಹೋಗ್ಬಾರ್ದ್ರಿ. ಜಾಸ್ತಿ ಪ್ರೆಸ್ ಮಾಡಿದ ಕೂಡಲೇ nippattu ಅಗದಿ ತೆಳ್ಳಗೆ ಆಗಿಬಿಡ್ತೈತಿ. ನಮಗೆ ತೀರಾ ತೆಳ್ಳಗೆ ಇದ್ದಿದ್ದು nippattu ಬೇಡ. ಈಗ ಇವನ್ನಷ್ಟನ್ನು ಫ್ರೈ ಮಾಡ್ಕೊಂಬಿಡೋಣಂತ್ರಿ. ಒಂದು ಬ್ಯಾಚ್ ಒಳಗೆ ಎಷ್ಟು nippattu ಹಿಡಿತಾವಲ್ಲ ಅಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ. ಯಾಕಂದ್ರೆ ಇವೇನು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಸ್ವಲ್ಪ ಜಾಸ್ತಿ ಹಾಕಿ ಫ್ರೈ ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲರಿ. ಆಮೇಲೆ nippattu ಫ್ರೈ ಮಾಡುವಾಗ ಸ್ಟಾರ್ಟಿಂಗ್ ಏನೈತಲ್ಲ ಆಯಿಲ್ ಜಾಸ್ತಿ ಬಿಸಿ ಇರಬಾರ್ದ್ರಿ ಇದು. ಯಾಕಂದ್ರೆ ಭಾಳ ಬಿಸಿ ಇತ್ತಂದ್ರೆ nippattu ಇಮ್ಮಿಡಿಯೇಟ್ ಫ್ರೈ ಆಗಿಬಿಡ್ತಾವೆ, ಕಲರ್ ಚೇಂಜ್ ಆಗಿಬಿಡ್ತೈತಿ, ಒಳಗೆ ಹಿಟ್ಟು ಹಂಗೆ ಇರ್ತೈತಿ, ನಮಗೆ ತಿನ್ನುವಾಗ ಡಿಫ್ರೆನ್ಸ್ ಗೊತ್ತಾಗ್ಬಿಡ್ತೈತೆ ಅದ. ಯಾಕಂದ್ರೆ ಅಕ್ಕಿ ಹಿಟ್ಟು ತಿಂದಂಗೆ ಅನಿಸ್ತೈತಿ. ಅದಕ್ಕೆ ಆದಷ್ಟು ಸ್ವಲ್ಪ ಸ್ಲೋ ಆಗಿ ಫ್ರೈ ಮಾಡಿದ್ರೆ nippattu ಅಗದಿ ಕ್ರಿಸ್ಪಿ ಇರ್ತಾವೆ, ಗರಿ ಗರಿಯಾಗಿ nippattu ರೆಡಿ ಆಗ್ತವೆ. ಸೊ ನೋಡಿದ್ರಲ್ಲ ಗರಿ ಗರಿಯಾಗಿ nippattu ಮಾಡೋದು ಹೆಂಗಂತ.
ನೀವು ಇಲ್ಲಿವರೆಗೂ nippattu ಮಾಡಿರ್ಬೋದು, ಆದರೆ ನಾನು ಹೇಳೋ ಮೆಥಡ್ ಒಳಗೊಮ್ಮೆ ಟ್ರೈ ಮಾಡಿ ನೋಡಿರಿ. ನನಗೆ ಕಮೆಂಟ್ ಮಾಡಿರಿ ಹೆಂಗಾಗೈತಿ ಅಂತಂದು. ನನ್ನ ಚಾನಲ್ನ ನೀವು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಈ ರೆಸಿಪಿನ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.